ಗಣ್ಯರು ಹಿರಿಯರು ಮಾರ್ಗದರ್ಶಿಗಳು ನಾಯಕರು ಹಾಗೂ ವಿಶೇಷವಾಗಿ ನನ್ನ ಕುಟುಂಬದವರೇ ಆದ ರಕ್ಷಿತ್ ಶಿವರಾಮ್ ಅವರು ಪಿತಾಂಬರ ಅಂಕಲ್ ಇವರೆಲ್ಲರ ಜೊತೆ ಈ ವೇದಿಕೆಯನ್ನು ಹಂಚಿಕೊಳ್ತಾ ಇರೋದು ಇವತ್ತು ನನಗೆ ಕೇವಲ ಒಂದು ಒಂದು ಟ್ರೋಫಿಯ ಅಥವಾ ಒಂದು ಒಂದು ಪಂದ್ಯದ ಸಂದರ್ಭ ಆಗೋದಕ್ಕೆ ಸಾಧ್ಯ ಅಲ್ಲ ಇದು ಬಹಳ ಭಾವನಾತ್ಮಕವಾದಂಥ ಸಂದರ್ಭ ನನಗೆ ಬಹುಶಃ ಎಲ್ರಿಗೂ ನನ್ನ ಒಂದು ಪರಿಚಯ ಇರ್ತಿತ್ತು ಅಂತ ಕಾಣುತ್ತೆ ಸುಮಾರು ಹದಿನಾರು ವರ್ಷಗಳ ಹಿಂದೆ ಒಬ್ಬ ನಟ ತೆರೆ ಮೇಲೆ ಇರ್ತಾನೆ ಕೆಲಸ ಮಾಡ್ತಾನೆ ಚಿನ್ನಾರಿ ಮುತ್ತ ಬಿಜಯ ರಾಘವೇಂದ್ರ ಆತ ಅಂತ ಒಂದು ಒಂದು ಪರಿಚಯ ಇಲ್ಲ ಅಂತ ನಾನು ಹೇಳ್ತಿಲ್ಲ ಆದರೆ ಯಾವಾಗ ನಾನು ಸ್ಪಂದನ ಜೊತೆ ಆದನೋ ಸ್ಪಂದನ ಯಾವಾಗ ನನಗೆ ಜೊತೆ ಆದರೂ ಆವಾಗಿಂದ ನಾನು ಈ ಭಾಗದವನಾದೆ ಕುಡ್ಲದ ಅಳಿ ಆದೆ ಬೆಳ್ದಂಗಡಿ ಅಳಿ ಆದೆ ಎಲ್ಲರ ಮನೆಯಲ್ಲೊಬ್ಬ ನಾನು ಆದೆ ಅಂತ ಹೇಳ್ಕೊಳ್ಳೋದಕ್ಕೆ ನನಗೆ ಭಾಳ ಹೆಮ್ಮೆ ಆಗುತ್ತೆ ಅದಕ್ಕೆ ಬಹಳ ಮುಖ್ಯವಾದ ಕಾರಣ ಅದಕ್ಕೆ ಪ್ರೇರಣೆ ಎಲ್ಲವೂ ಕೂಡ ನನ್ನ ಶ್ರೀಮತಿನೇ ಆಗಿರ್ತಾರೆ ಇತ್ತೀಚೆಗೆ ಸುಮಾರು ನಾಲ್ಕೈದು ತಿಂಗಳುಗಳ ಹಿಂದೆ ಬೆಳ್ತಂಗಡಿ ನಮ್ಮ ಊರಿಗೆ ಬಂದು ಸ್ಪಂದನ ಯಾವ ರೀತಿ ಎಲ್ಲರಲ್ಲೂ ಬೆರೆತು ಯಾವ ರೀತಿ ಒಂದು ತಂಡವನ್ನು ರಚನೆ ಮಾಡಿ ಆ ಮನೆ ಮನೆ ಆಗಿರಲಿಲ್ಲ ಒಂದು ಏನೇಳ್ತಾರೆ ಒಂದು ಮೈದಾನ ಆಗಿತ್ತು ಎಲ್ರೂ ಅಷ್ಟು ಪ್ರೀತಿಯಿಂದ ಗೌರವದಿಂದ ಜೊತೆಗೆ ಆ ಒಂದು ಒಳ್ಳೆ ಛಲ ಇತ್ತು ತನ್ನ ಅಣ್ಣನಿಗೋಸ್ಕರ ತಾನು ಮಾಡಬೇಕಾದಂಥ ಕರ್ತವ್ಯ ಅದರಲ್ಲಿ ನನ್ನನ್ನು ಸೇರಿಸ್ಕೊಂಡು ಹೆಚ್ಚು ಇತರ ವೇದಿಕೆಗಳಲ್ಲಾಗ್ಲಿ ಅಥವಾ ಜನರ ಜೊತೆ ಆಗಲಿ ಮಾತಾಡೋದಾಗ್ಲಿ ಬೆರೆಯೋದಾಗಲಿ ಸ್ವಲ್ಪ ಸಂಕೋಚ ಸ್ವಭಾವ ಸ್ಪಂದನಗೆ ಆದರೆ ಇವತ್ತು ಅವ್ರ ಹೆಸರನ್ನ ಎಲ್ಲರ ವೇದಿಕೆ ಮೇಲೆ ಜೋರಾಗಿ ಕರೆದ್ರೇನೆ ಸ್ವಲ್ಪ ಮುಜುಗರ ಪಡುವಂಥ ವ್ಯಕ್ತಿತ್ವ ಇವತ್ತು ಸ್ಪಂದನ ಟ್ರೋಫಿ ಅಂತ ಒಂದು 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 ಪಂದ್ಯವನ್ನು ನೀವೆಲ್ಲ ಆಯೋಜನೆ ಆಯೋಜನೆ ಮಾಡಿ ಗೌರವವನ್ನು ಕೊಡ್ತಾ ಇದ್ದೀರ ಪ್ರೀತಿಯನ್ನು ಕೊಡ್ತಾ ಇದ್ದೀರಾ ಹೌದು ನನಗೆ ಶೂಟಿಂಗ್ ಇತ್ತು ಇನ್ನು ಮುಂದೆ ನಾಳೆನೂ ಶೂಟಿಂಗ್ ಇದೆ ಆದರೆ ಯಾವಾಗ ಈ ಟ್ರೋಫಿ ಹೆಸರು ಸ್ಪಂದನ ಟ್ರೋಫಿ ಆಯಿತು ಅದು ನನ್ನ ಟ್ರೋಫಿ ಆಗುತ್ತೆ ಅಲ್ಲಿ ನಾನು ಬರಲೇಬೇಕಾಗತ್ತೆ ಅಲ್ಲಿ ನೀವೆಲ್ಲ ಸೂಚಿಸ್ತಾ ಇರುವಂಥ ಪ್ರೀತಿಯನ್ನು ಅಕ್ಕರೆಯನ್ನು ಕಾಳಜಿಯನ್ನು ಇವೆಲ್ಲವನ್ನೂ ಕೂಡ ಸ್ಪಂದನಿಗೆ ತಲುಪಿಸಬೇಕಾಗತ್ತೆ ಇವತ್ತಿಗೂ ಕೂಡ ಪದ ಬಳಕೆಯಲ್ಲಿ ನಾನು ಬಹಳ ಭಾಳ ಸೂಕ್ಷ್ಮವಾಗಿ ನಾನು ಪದ ಬಳಕೆ ಮಾಡ್ತೀನಿ ಕೆಲವು ಪದಗಳನ್ನು ನಾನು ಬಳಸೋದಿಲ್ಲ ಈಗಲೂ ಸ್ಪಂದನ ನನಗೆ ಸ್ಪಂದನಾನೇ ಅದ್ರ ಹಿಂದೆ ಯಾವುದೇ ಪದ ಬಳಕೆ ನಾನು ಮಾಡೋದಿಲ್ಲ ಯಾಕಂದ್ರೆ ನಮ್ಮೆಲ್ಲರ ಜೊತೆ ಇದ್ದಾರೆ ಅನ್ನೋ ಒಂದು ನಂಬಿಕೆ ನನಗಿದೆ ಚಿರಕಾಲ ಇರ್ತಾರೆ ಅವರ ಜೊತೆ ಕರ್ಕೊಂಡು ಮನಸ್ಸಲ್ಲಿ ಹೊತ್ತು ನಾನು ನಡೀತೀನಿ ಈ ಕಾರ್ಯಕ್ರಮಕ್ಕೂ ಕೂಡ ಸ್ಪಂದನ ಬಹಳ ಒಳ್ಳೆಯ ಮನಸ್ಸಿನಿಂದ ಶುಭಾಶಯವನ್ನು ಅಭಿನಂದನೆಯನ್ನು ಜೊತೆಗೆ ಆಶೀರ್ವಾದವನ್ನು ಖಂಡಿತ ಮಾಡ್ತಾರೆ ಅನ್ನೋ ಒಂದು ನಂಬಿಕೆ ನನಗಿದೆ ಈ ಸ್ಪ ಈ ಸ್ಪರ್ಧೆಯಲ್ಲಿ ಭಾಗಿಯ ಭಾಗಿ ಭಾಗವಹಿಸ್ತಾ ಇರುವಂಥ ಎಲ್ಲರಿಗೂ ಕೂಡ ನಮ್ಮ ಕಡೆಯಿಂದ ಹೃತ್ಪೂರ್ವವಾದಂಥ ಶುಭಾಶಯಗಳು ಒಳ್ಳೆಯ ಆಟವನ್ನು ಆಡಿ ಈ ಸ್ಪರ್ಧಾತ್ಮಕ ಮನೋಭಾವದಿಂದ ಆಟ ಆಡಿ ಕ್ರೀಡಾತ್ಮಕ ಮನಸ್ಥಿತಿಯಿಂದ ಆಟ ಆಡ್ತೀರ ಅನ್ನೋ ನಂಬಿಕೆ ನನಗಿದೆ ಇದೇ ಪ್ರೀತಿಯನ್ನು ಇದೇ ವಿಶ್ವಾಸವನ್ನ ನನ್ನ ಕುಟುಂಬದ ಮೇಲೆ ನೀವು ಸದಾಕಾಲ ಇಡ್ತೀರಾ ಅಂತ ನಂಬ್ತಾ ನನ್ನ ಎರಡು ಮಾತನ್ನು ನನ್ನ ಶ್ರೀಮತಿನ ಸ್ಮರಿಸ್ತಾ ನನ್ನ ಈ ಮಾತಿಗೆ ವಿರಾಮ ಕೊಡ್ತೀನಿ ಜೈ ಹಿಂದ್ ಜೈ ಕರ್ನಾಟಕ ಮಾತು